ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಘಟಕ 4ರಲ್ಲಿರುವಂತಹ ಕವಿತೆಯನ್ನು ನೋಡುವ. ಇವತ್ತು ರಂಗೋಲಿ ಮತ್ತು ಹುಡುಗ ಎನ್ನುವ ಕವಿತೆಯನ್ನು ತಿಳಿದುಕೊಳ್ಳುವ. ರಂಗೋಲಿ ಮತ್ತು ಹುಡುಗ ಕವಿತೆಯನ್ನು ಬರೆದವರು ಡಾಕ್ಟರ್ ನಿಸಾರ್ ಅಹಮದ್ ಅವರು. ಪುಟ ಸಂಖ್ಯೆ 100 ಹೇಳ್ತೇನೆ, 155ರಲ್ಲಿದೆ ನೋಡಿ. ಪುಟ ಸಂಖ್ಯೆ 155ರಲ್ಲಿ ರಂಗೋಲಿ ಮತ್ತು ಮಗ. ಹುಡುಗ ಕೂಡ ಒಂದು ಕಡೆಯಲ್ಲಿ ರಂಗೋಲಿ ಮತ್ತು ಹುಡುಗ ಅಂತ ಇದೆ, ಕೆಲವೊಂದು ಕಡೆಯಲ್ಲಿ ರಂಗೋಲಿ ಮತ್ತು ಮಗ ಅಂತ ಇದೆ. KS Nisar Ahmed ಅವರು ಬರೆದಿರುವ ಕವಿತೆ ಇದು. ಈ ಒಂದು ಕವಿತೆಯನ್ನು ಒಂದು ನಿಮಿಷ. ಈ ಒಂದು ಕವಿತೆಯಲ್ಲಿ ಕಠಿಣ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ, ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿದ್ದಾರೆ, ಹಾಗೆ ಸಾರಾಂಶವನ್ನು ಕೊಡಲಿಲ್ಲ, ಆದರೆ ಕವಿತೆಯ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದನ್ನು ನಾವು ಇವತ್ತು ತಿಳಿತಾ ಹೋಗುವ ಸ್ನೇಹಿತರೆ. ರಂಗೋಲಿ ಮತ್ತು ಮಗ ಕವಿತೆಯನ್ನು ಡಾಕ್ಟರ್ ನಿಸಾರ್ ಅಹಮದ್ ಅವರು ಬರೆದಿರುವಂತಹ ಕವಿತೆಯಾಗಿದೆ. ಧರ್ಮದ ಹೆಸರಿನಲ್ಲಿ ನಾವು ಆಚರಿಸುವಂತಹ ಬೇರೆ ಬೇರೆ ರೀತಿಗಳು, ನೀತಿಗಳು, ರಿವಾಜುಗಳು, ತರ್ಕಬದ್ಧತೆ ಎಷ್ಟು? ಚಿಕ್ಕ ಮಕ್ಕಳ ನಿಷ್ಕಲ್ಮಶವಾದಂತಹ ಶುದ್ಧ ಮನಸ್ಸಿಗೆ ಹೊಳೆಯುವ ಧರ್ಮದ ನಿಜವಾದ ಸ್ವರೂಪಕ್ಕೆ ಹಿರಿಯರಲ್ಲಿ ಉತ್ತರವಿಲ್ಲದಿರುವಂತೆ ಧಾರ್ಮಿಕ ಬದುಕು ರೂಪುಗೊಂಡಿರುವುದು ಈ ಎಲ್ಲದರ ಹಿಂದೆ ಇರುವಂಥ ನಿಜವಾದ ಧರ್ಮ ಎಲ್ಲಿದೆ ಎನ್ನುವಂತಹ ಪ್ರಶ್ನೆಯನ್ನು ಶೋಧಿಸುತ್ತಾ ಸಾಗುವಂತಹ ಕವಿತೆಯಾಗಿದೆ. ರಂಗೋಲಿ ಮತ್ತು ಹುಡುಗ ಅಥವಾ ಮಗ ಎನ್ನುವಂತಹ ಕವಿತೆಯಲ್ಲಿ ಕವಿಯವರು ಧರ್ಮದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಧರ್ಮ ಎಲ್ಲಿದೆ ಎನ್ನುವ ಪ್ರಶ್ನೆಯನ್ನು ಶೋಧಿಸುತ್ತಾ ಅವರು ಈ ಒಂದು ಕವಿತೆಯನ್ನು ವಿವರಿಸ್ತಾ ಇದ್ದಾರೆ. ಈ ಕವಿತೆಯ ನಾಯಕ ಹಿಂದೂ ಧರ್ಮೀಯರು ಪ್ರತಿದಿನ ಬೆಳಗ್ಗೆ ಮನೆಯ ಮುಂದಿನ ಅಂಗಳವನ್ನು ಗುಡಿಸಿ ಸಾರಿಸಿ ಹಾಕುವಂತಹ ರಂಗೋಲಿಗೆ ಮಾರು ಹೋದವನು. ತುಂಬಾ ಇಷ್ಟ ಆಗಿರ್ತದೆ ಅವನಿಗೆ ರಂಗೋಲಿಯನ್ನು ನೋಡ್ತಾ ನೋಡ್ತಾ, ಪ್ರತಿ ದಿವಸ ರಂಗೋಲಿಯನ್ನು ಹಾಕ್ತಾ ಇರುವಂಥವರನ್ನು ನೋಡ್ತಾ ನೋಡ್ತಾ ಅವನಿಗೆ ಅದೊಂಥರ ತುಂಬಾ ಇಷ್ಟ ಆಗಿರ್ತದೆ, ಮಾರು ಹೋಗಿರ್ತಾನೆ. ಅದು ಅವನಿಗೆ ಅತ್ಯಂತ ಚಿತ್ತಾಕರ್ಷಕ ಮತ್ತು ಅದರ ಚೆಲುವಿಗೆ ಅವನು ಮನಸೋತು ಹೋದವನಾಗಿರ್ತಾನೆ. ಅದರ ರೂಪುರೇಖೆಗಳು, ಅದರ ಒಂದು ಚುಕ್ಕಿಗಳು, ಅದರ ರೇಖೆಗಳು ಅದೆಲ್ಲ ಕೂಡ ಬೆರಗುಗೊಳಿಸುವಂಥದ್ದಾಗಿರ್ತದೆ. ಅದು ಅವನ ಮನಸ್ಸನ್ನು ಅಷ್ಟು ತೀವ್ರವಾಗಿ ಆಕರ್ಷಿಸಲು ಕಾರಣ ಅವನ ಮನೆಯಲ್ಲಿ ಆ ಸುಂದರ ರೂಪು ಸೊಗಸುಗಳಿಂದ ಬೆಡಗಿನಿಂದ ಆಕರ್ಷಿಸುವ ರಂಗೋಲಿ ಬಿಡುವಂತಹ ಪದ್ಧತಿ ಅವನ ಧರ್ಮದಲ್ಲಿಲ್ಲ. ರಂಗೋಲಿಯನ್ನು ಮಾಡುವಂತಹ ಪದ್ಧತಿ, ರಂಗೋಲಿಯನ್ನು ಬಿಡಿಸುವಂತಹ ಪದ್ಧತಿ ಇಲ್ಲವೆಂಬ ಕಾರಣಕ್ಕಾಗಿ ಯಾವುದೇ ಆಕರ್ಷಕ ವಸ್ತು, ಮನವನ್ನು ಸೆಳೆದ ಸೌಂದರ್ಯ ನಮ್ಮ ಕೈಗೆ ಎಟಕಲಾರದ ವಸ್ತು ಎಂದರೆ ಮನಸ್ಸು ಅದರ ಬಗ್ಗೆ ಹೆಚ್ಚು ಕುತೂಹಲವನ್ನು ಮಾಡುವಂಥದ್ದು. ನಮಗೆಲ್ಲರಿಗೂ ಕೂಡ ಹಾಗೆ. ಯಾವುದು ನಮಗೆ ತೆಗಿಲಿಕ್ಕೆ ಆಗೋದಿಲ್ಲ ಅಥವಾ ಯಾವುದು ನಮಗೆ ಸಿಗುವುದಿಲ್ವೋ, ಯಾವುದು ನಮಗೆ ಬೇಕು ಅಂದರೂ ಕೂಡ ನಮಗೆ ಅದನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ. ಆವಾಗ ನಮಗೆ ಅದರ ಆಸೆ ಆಗಿರ್ಬೋದು, ಅದರ ಮೇಲಿನ ಒಂದು ಕುತೂಹಲ ಹೆಚ್ಚಾಗ್ತಾನೇ ಹೋಗುವಂಥದ್ದು. ಅದು ಯಾರಿಗಾದರೂ ಕೂಡ ಅದೇ ರೀತಿ ಆಗುವಂಥದ್ದು. ಇಲ್ಲಿ ನಾಯಕ, ಈ ಒಂದು ಕವಿತೆಯ ನಾಯಕನಿಗೆ ಕೂಡ ಆಗಿರುವಂಥದ್ದು, ಅವನ ಧರ್ಮದಲ್ಲಿ ರಂಗೋಲಿ ಬಿಡುವಂಥದ್ದು ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಅವನು ರಂಗೋಲಿಯ ಮೇಲೆ ಹೆಚ್ಚಿನ ಆಕರ್ಷಿತನಾಗ್ತಾನೆ, ಅದರ ಬಗ್ಗೆ ಹೆಚ್ಚಿನ ಕುತೂಹಲ ಮೂಡ್ತಾನೆ. ಅವನಿಗೆ ಅದೊಂಥರ ಬೇಕು, ತಾನು ಕೂಡ ಮಾಡಬೇಕು ಎನ್ನುವಂತಹ ಒಂದು ಆಸೆ ಅವನಿಗೆ ಉಂಟಾಗ್ತದೆ. ನಮ್ಮದೊಂದು ಮನೆ ವಿನಃ ಮಿಕ್ಕೆಲ್ಲ ಮನೆ ಎದುರು ಪರಿಶುದ್ಧ ಹುಲ್ಲಂತೆ ಮುಂಜಾನೆ ರಂಗವಲ್ಲಿ ಕಿಲಿಕಿಲಿಸಿದಂತೆ ಇಡಿಗಲ್ಲಿ ಹಾಲಿಗೆ ಹೊರಟಾಗ ಹೊತ್ತಾರೆ ಚಿತ್ತಾಪಹಾರಿ ಚಿತ್ತಾರ. ಖಾಲಿ ಮನಸ್ಸಿನ ಕೋಲಿ ಕೋಲಿಗಳ ಬೀಗ ತೆರೆದು ತುಂಬುವುದೆಂಥ ಭಾವವೇಗ. ರಂಗೋಲಿಯ ಸೌಂದರ್ಯ ಈ ಕವಿತೆಯ ನಾಯಕನ ಮನಸ್ಸನ್ನು ತೀವ್ರವಾಗಿ ಸೆಳೆಯಲು ಕಾರಣ ಅವರ ಮನೆಯ ಮುಂದೆ ಅದು ಇಲ್ಲ ಎಂಬ ಕಾರಣದಿಂದ. ಪ್ರತಿದಿನ ಬೆಳಗ್ಗೆ ಹಾಲಿಗೆ ಹೊರಟಾಗ ಈ ಒಂದು ಚಿತ್ತಾಪಹಾರಿ ಚಿತ್ತಾರ ಅವನ ಮನಸ್ಸಿನ ಕೊಠಡಿ ಅಂದರೆ ಕೋಲಿ, ಕೋಲಿ ಅಂದರೆ ಕೊಠಡಿ, ಬೀಗ ತೆರೆದು ಭಾವವೇಗವನ್ನು ಅದು ತುಂಬುತ್ತದೆ. ರಂಗೋಲಿಗಳಲ್ಲಿ ಒಂದು ಡಿಸೈನಿನ ಹಾಗೆ ಇನ್ನೊಂದಿರುವುದಿಲ್ಲ, ಒಂದರಂತೆ ಇನ್ನೊಂದಿಲ್ಲ. ಒಂದು ಚೌಕದಲ್ಲಿರ್ತದೆ, ಒಂದು ಕೋನರೇಖೆಗಳಲ್ಲಿರ್ತದೆ, ಒಂದು ವೃತ್ತಾಕಾರ ಇರ್ತದೆ, ಒಂದು ಸ್ವಸ್ತಿಕ, ಮಂಡಲ, ಚುಕ್ಕೆ, ಹೀಗೆ ನಾನಾ ರೀತಿಯ ರಂಗೋಲಿಯನ್ನು ಕಾಣ್ಬೋದು. ಕಾಲೇಜು ಕಲಿಯದ ಸುಮಂಗಲಿಯರು ಗಣಿತದ ಸೂತ್ರಗಳಿಗೆ ಆಕಾರ ನೀಡಿದಂತೆ ಅದು ಕಂಡು ಬರ್ತಾ ಇದೆ. ಅದರ ದಿವ್ಯ ಸೌಂದರ್ಯ ಆ ಕವಿತೆಯ ನಾಯಕನ ಮನಸ್ಸನ್ನು ಎಷ್ಟು ಆಕರ್ಷಿಸಿದೆ ಅಂದರೆ ಯಾವುದೋ ಖುಷಿಯ ಮಂತ್ರಕ್ಕೆ ಕಲೆಗಾರಿಕೆಯ ರೂಪ ಕೊಟ್ಟಂತೆ ಅದು ಅವನಿಗೆ ಕಾಣ್ತದೆ. ರಂಗೋಲಿಯ ಸೌಂದರ್ಯ ಈ ಕವಿತೆಯ ನಾಯಕನ ಮನಸ್ಸನ್ನು ಆಕರ್ಷಿಸಿದ್ದು ಅವನ ತೀರಾ ಎಳೆಯ ವಯಸ್ಸಿನಲ್ಲಿ, ಚಿಕ್ಕವನಿರಬೇಕಾದ್ರೆ, ಏನೋ ದೊಡ್ಡಾದ ಮೇಲೆ ಅಲ್ಲ, ಚಿಕ್ಕವನಿರಬೇಕಾದ್ರೆ ಈ ರಂಗೋಲಿಯಲ್ಲಿ ಅವನಿಗೆ ತುಂಬಾ ಆಕರ್ಷಣೆ ಬರ್ತದೆ. ತನ್ನ ಮನೆಯಲ್ಲಿ ಅದು ಇಲ್ಲದ ಕಾರಣ ಕವಿತೆಯ ನಾಯಕ ಸಮಾಜದ ದೂಷಣೆಯನ್ನು ಎದುರಿಸಿ ಅಪಮಾನಕ್ಕೆ ಒಳಗಾಗಿದ್ದು, ರಂಗೋಲಿಯನ್ನು ದೂಷಿಸಿದ ತನ್ನ ಅಜ್ಜಿಯ ಬಿರುನುಡಿಯಿಂದ ಮನನೊಂದಿದ್ದು ಮುಂದೆ ಕವಿತೆಯ ಎರಡನೆಯ ಭಾಗದಲ್ಲಿ ನಿರೂಪಣೆಗೊಂಡಿದೆ. ರಂಗವಲ್ಲಿ ನನ್ನೆದೆಯ ಕದ್ದದ್ದು ಚಿಕ್ಕಂದಿನಲ್ಲಿ, ಇದರ ಶುರು ಮತ್ತೆ ಕೊನೆಯಲ್ಲಿ ಎಂದು ಗೊತ್ತಾಗದೆ ನೊಂದು ತಲೆ ಕೆಡಿಸಿಕೊಂಡಿದ್ದೇನೆ ಸಲಸಲಕ್ಕೂ ಸಲಸಲಕ್ಕೂ.
ಎಲ್ಲ ಸುಂದರ ವಸ್ತುಗಳ ಬಗ್ಗೆ ಬಾಲ್ಯದಲ್ಲಿ ತೀವ್ರವಾದ ಆಸಕ್ತಿ ಇರುವಂತೆ ಈ ಕವಿತೆಯ ನಾಯಕನು ಬಾಲ್ಯದಲ್ಲಿ ರಂಗೋಲಿ ಕಲಿಯಲು ಹೋಗಿ ಆ ಬೆಳಗ್ಗೆಯ ಕಗ್ಗಾಡನ್ನು ಭೇದಿಸಲಾಗದೆ ಸೋತಿರ್ತಾನೆ. ಇವನ ತೀವ್ರ ಆಸಕ್ತಿಗೆ ಅವನ ತಾಯಿ ಅವನು ಮುಸಲ್ಮಾನ ಎಂಬುದನ್ನು ನೆನಪಿಸಿ ತಣ್ಣೀರನ್ನು ಎರಚಿರುತ್ತಾಳೆ. ಒಮ್ಮೆ ಎಳೆಯ ವಯಸ್ಸಿನಲ್ಲಿ ಪಕ್ಕದ ಮನೆಯ ಬ್ರಾಹ್ಮಣ ಕುಟುಂಬದವರು ಬಿಡಿಸಿದ ರಂಗೋಲಿಯನ್ನು ಕೆಟ್ಟ ಗಣ್ಣಿನಿಂದ ನೋಡುತ್ತಿದ್ದ ಸಂದರ್ಭದಲ್ಲಿ ಇವನನ್ನು ಹೀಯಾಳಿಸಿದ ನೆನಪು ಈ ನಾಯಕನ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. ಅವನು ರಂಗೋಲಿಯನ್ನು ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವನನ್ನು ಹೀಯಾಳಿಸ್ತಾರೆ. ಇದು ನಾವು ಮಾಡುವಂಥದ್ದಲ್ಲ, ಇದು ನಮ್ಮ ಧರ್ಮದಲ್ಲಿಲ್ಲ ಎನ್ನುವಂಥದ್ದನ್ನು ಹೇಳಿದಾಗ ಅವನ ಮನಸ್ಸಿಗೆ ತುಂಬಾ ನೋವಾಗ್ತದೆ. ರಂಗೋಲಿಯ ಬಗ್ಗೆ ಈ ಕವಿತೆಯ ನಾಯಕನಿಗೆ ಉತ್ಕಟವಾದ ಆಸಕ್ತಿ ಮಾತ್ರವಲ್ಲ, ಅತ್ಯಂತ ಪ್ರೀತಿ ಮತ್ತು ಕಾಳಜಿ ಕೂಡ ಇತ್ತು. ಅವರ ಔಟ್ ಹೌಸಿನ ಜನರ ರಂಗೋಲಿ ಬಿಡಿಸಿದ್ದ ಸಂದರ್ಭದಲ್ಲಿ ನಾಯಕನ ಅಜ್ಜಿ ದೌಲತ್ತಿನ ಬಿರಿನುಡಿ ಆಡಿದಾಗ ನಾಯಕನ ಮನಸ್ಸಿಗೆ ತೀವ್ರವಾಗಿ ನೋವಾಗಿರುತ್ತದೆ. ಇದು ರಂಗೋಲಿಯ ಬಗ್ಗೆ ಅವನಿಗಿದ್ದ ಪ್ರೀತಿಗೆ ನಿದರ್ಶನ. ಹೀಗೆ ಕವಿತೆಯ ನಾಯಕನ ಎಳೆಯ ವಯಸ್ಸಿನಲ್ಲಿ ತನ್ನ ಅಪಾರ ಸೌಂದರ್ಯದಿಂದ ಮನಸ್ಸನ್ನು ತೀವ್ರವಾಗಿ ಸೆಳೆದಿದ್ದ. ನಾಯಕನ ತೀವ್ರ ಆಸಕ್ತಿ, ಕುತೂಹಲ, ಅಪಮಾನ, ಪ್ರೀತಿಗಳಿಗೆ ಕಾರಣವಾಗಿದ್ದ ರಂಗವಲ್ಲಿ ಮುಂದೆ ಅವನು ಬೆಳೆದು ದೊಡ್ಡವನಾದ ಸಂದರ್ಭದಲ್ಲಿ ಧಾರ್ಮಿಕ ಜಿಜ್ಞಾಸೆಗೆ ತೊಡಗುವುದಕ್ಕೂ ಈ ರಂಗವಲ್ಲಿ ಕಾರಣವಾಗುತ್ತದೆ. ಧರ್ಮ ಗ್ರಂಥಗಳು ಮನುಷ್ಯನ ಬದುಕಿನ ದಾರಿಯನ್ನು, ಸಮಾಜದ ಒಟ್ಟು ಹಿತವನ್ನು ಕಾಪಾಡಬಲ್ಲ ದಾರಿಯನ್ನು ತೆರೆದು ತೋರಿರುತ್ತದೆ ಎಂದು ನಿಜ. ಸತ್ಯ, ತ್ಯಾಗ, ಅಹಿಂಸೆ, ನಿಸ್ವಾರ್ಥತೆ ಮೊದಲಾದ ಉನ್ನತ ಆದರ್ಶಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕಿನ ದಾರಿದೀಪವಾಗಬಲ್ಲವಾದ್ದರಿಂದ ಅಂತಹ ಉನ್ನತ ಆದರ್ಶಗಳ ದಾರಿಗೆ ಕರೆದೊಯ್ಯಬಲ್ಲ ನಂದಾದೀಪವಾಗಿರುತ್ತದೆ. ಗಾಂಧೀಜಿ ತಮ್ಮ ಆತ್ಮಕಥನವಾದ ತನ್ನ ಸತ್ಯಾನ್ವೇಷಣೆ ಗ್ರಂಥದಲ್ಲಿ ಯಾವುದು ನಿಜವಾಗಿ ಧರ್ಮ, ನಿಜವಾದ ಧರ್ಮವೆಂದರೇನು, ಯಾರು ಎಂಬುದನ್ನು ಇದೇ ದಾರಿಯಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಆದರೆ ಈ ಕವಿತೆಯ ನಾಯಕನು ಇಂತಹ ನೂತನ ಸಂಪ್ರದಾಯದ ಹಾದಿಯನ್ನು ತುಳಿಯಬಲ್ಲ ಧೈರ್ಯವಿಲ್ಲದವನು. ಆದ್ದರಿಂದ ಚಿಕ್ಕ ಮಕ್ಕಳ ಪರಿಶುದ್ಧ ಮನಸ್ಸಿಗೆ ಕಾಣದ ಧರ್ಮಾಧರ್ಮಗಳು ದೊಡ್ಡವರಾದವರಿಗೆ ಕಾಣುವುದಿಲ್ಲ.
ಆದ್ದರಿಂದಲೇ ಕುರಾನ್ನಲ್ಲಿ ಧರ್ಮ ಗ್ರಂಥಗಳಲ್ಲಿ ಹೇಳಿಲ್ಲದಿರುವುದನ್ನು ನಾವು ಮಾಡುತ್ತೇವೆಯಲ್ಲ ಎಂಬ ಮಗನ ಪ್ರಶ್ನೆಯನ್ನು ಅವನು ಎದುರಿಸಲಾರದೆ ಹೋಗುತ್ತಾನೆ. ಅವನು ಪೇಚಿಗೆ ಸಿಲುಕುತ್ತಾನೆ. ಮಗನ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಇದರಿಂದ ತನ್ನ ರಂಗೋಲಿಯ ಮೇಲಿನ ಪ್ರೀತಿಯನ್ನು ಧರ್ಮಕ್ಕಾಗಿ ದಂಡ ತೆರುತ್ತಾನೆ. ನಂಬಿಕೆಗಳು, ಆಚರಣೆಗಳು ಹೇಗೆ ಮನುಷ್ಯನಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಕಾಡಬಲ್ಲವು. ಪರಂಪರಾಗತವಾಗಿ ಬಂದ ಧಾರ್ಮಿಕ ನಂಬಿಕೆಗಳು, ನಮ್ಮ ಆಚರಣೆಗಳು ಮನುಷ್ಯನ ನೈಜ ಪ್ರೀತಿಯನ್ನು ಅಳಿಸಿ ಹಾಕಿ ಕುರುಡು ಸಂಪ್ರದಾಯಗಳ ಹಾದಿಯಲ್ಲಿ ನಡೆಸಬಲ್ಲದು ಎಂಬುದಕ್ಕೆ ನಿದರ್ಶನವಾಗಿ ರಂಗೋಲಿ ಮತ್ತು ಮಗ ಕವಿತೆ ಮೂಡಿ ಬಂದಿರುವಂಥದ್ದನ್ನು ಕಾಣ್ಬೋದು. ರಂಗೋಲಿ ಮತ್ತು ಮಗ ಕವಿತೆಯಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥಗಳನ್ನು ನೋಡ್ಕೊಳ್ಳಿ. ಚಿತ್ತಾಪಹಾರಿ ಅಂದರೆ ಮನಸ್ಸನ್ನು ಅಪಹರಿಸಿದ, ಕೋಲಿ ಅಂದರೆ ಕೊಠಡಿ, ಆರ್ಷ ಅಂದರೆ ಋಷಿಗಳಿಗೆ ಸಂಬಂಧಪಟ್ಟ, ಕಫಾರ ಅಂದರೆ ಮುಸಲ್ಮಾನ, ಸಾಫು ಅಂದರೆ ಸ್ವಚ್ಛ, ಹಕ್ಕೆ ಅಂದರೆ ಇಂಬು. ಇಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಿವೆ ಸ್ನೇಹಿತರೆ, ಇದನ್ನು ನೋಡಿಕೊಳ್ಳಿ. ಇಲ್ಲಿ ಪ್ರೊಫೆಸರ್ ನಿಸಾರ್ ಅಹಮದ್ ಅವರು ಅನುಭವಗಳನ್ನು ಸೂಕ್ಷ್ಮ ಕಲಾವಂತಿಕೆಯ ನೆಲೆಯಿಂದ ಗುರುತಿಸುವ ಪ್ರತಿಭಾ ಸಂಪನ್ನ, ಸಾಮಾಜಿಕ ಪ್ರಜ್ಞೆ ಮತ್ತು ಕಾವ್ಯದ ಚೌಕಟ್ಟಿನಲ್ಲಿ ಸಾಧಿಸುವ ಕಲಾವಂತಿಕೆಯಿಂದಾಗಿ ನಿಸಾರ್ ಅಹಮದ್ ಅವರ ಕಾವ್ಯಕ್ಕೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಂತನ ಸ್ಥಾನವಿದೆ. ಮೂಲತಃ ಮುಸ್ಲಿಂ ಧರ್ಮೀಯರಾದರೂ ಕವಿ ನಿಸಾರ್ ಅಹಮದರಿಗೆ ತನ್ನ ಸುತ್ತಲೂ ಬದುಕಿ ಬಾಳುತ್ತಿರುವ ಹಿಂದೂ ಧರ್ಮದವರ ಬಗ್ಗೆ, ಅವರ ರೀತಿ ರಿವಾಜುಗಳ ಬಗ್ಗೆ ಸೃಜನಾತ್ಮಕವಾದ ಪ್ರೀತಿ ಮಾತ್ರವಲ್ಲ, ಗಾಢವಾದ ಕುತೂಹಲ ಬೆರೆತ ಚಿಂತನೆ, ವಿಮರ್ಶೆ, ವಿಚಕ್ಷಣತೆಗಳನ್ನು ಬೆರೆತ ದೃಷ್ಟಿಕೋನವಿದೆ. ಬದುಕಿನ ಜೀವಂತಿಕೆಯನ್ನು ಅರಸುವ ನಿಲುವು ಅವರ ಕವಿತೆಗಳಲ್ಲಿಯೇ ಅಭಿವ್ಯಕ್ತವಾಗುತ್ತದೆ. ಕವಿ ಕವಿತೆಯನ್ನು ಬರೆಯಲು ಕಾರಣಗಳನ್ನು ಕವಿತೆಯಲ್ಲಿ ಹೇಳುತ್ತಾ, ಜನರೊಂದಿಗೆ ಒಂದಾಗಿ ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೆ, ತನ್ನ ಸುತ್ತಲಿನ ಸಮಾಜದ ದಾಕ್ಷಿಣ್ಯದಿಂದ ನೊಂದು ಉತ್ತರ ಕಂಡುಕೊಳ್ಳಲು, ಸಮಾಜದಲ್ಲಿರುವ ಬಿರುಕುಗಳನ್ನು ಮೀರಿ ಎತ್ತರ ಬೆಳೆಯಬೇಕೆಂದು, ದೂರ ಹತ್ತಿರಗಳ ಮಧ್ಯೆ ಸಮತೋಲನ ತರಲೆಂದು, ಬದುಕಿನ ಈ ಎಲ್ಲವನ್ನು ಕಂಡುಕೊಳ್ಳಲು ಬೇಕಾದ ಭಾಷೆಯನ್ನು ಪಡೆಯಲೆಂದು ಮತ್ತು ಬದುಕಿರುವುದಕ್ಕಾಗಿ ಎಂದು ಕವಿ ವಿವರಿಸ್ತಾ ಇದ್ದಾರೆ. ರಂಗೋಲಿ ಮತ್ತು ಮಗ ಎನ್ನುವ ಕವಿತೆಯನ್ನು KS Nisar Ahmed ಅವರು ಬರೆದಿದ್ದಾರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವ ಕವಿತೆಯ ವಿಶ್ಲೇಷಣೆಯನ್ನು ನೋಡಿಕೊಳ್ಳುವ ಸ್ನೇಹಿತರೆ. ಈಗಾಗಲೇ ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲೇ ನಿಮ್ಮ ಓದುವ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಆರಂಭದಲ್ಲಿ ಮೊದಲಿಗೆ ಕನ್ನಡವನ್ನು ತೆಗೆದುಕೊಳ್ಳಿ. ಯಾರೆಲ್ಲ BA ಪ್ರಥಮ BAಗೆ ಸೇರಿಕೊಂಡಿದ್ದೀರಾ ನೀವೆಲ್ಲ, ಎಲ್ರಿಗೂ ಕೂಡ ಕನ್ನಡ ಇರುವಂಥದ್ದು. ಕನ್ನಡವನ್ನು ಮೊದಲಿಗೆ ಓದಿ ಮುಗಿಸಿಕೊಳ್ಳಿ. ಯಾಕಂದರೆ ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ಅವರು ಕೊಟ್ಟಿದ್ದಾರೆ. ಎರಡು ಪುಸ್ತಕಗಳನ್ನು ಒಂದೇ ಸಲ ಓದಿ ಮುಗಿಸಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಆರಂಭದಿಂದಲೇ ತಯಾರಿಯನ್ನು ಮಾಡಿಕೊಳ್ಬೇಕು. ಅದರಿಂದ ನಾನು ಆರಂಭದಿಂದ ಕನ್ನಡವನ್ನು ಎಲ್ಲ ಕವಿತೆ ಇರ್ಬೋದು, ನಾಟಕದ ವಿಶ್ಲೇಷಣೆಯನ್ನು, ವಿವರಣೆಯನ್ನು ನಿಮಗೆ ಕೊಡ್ತಾ ಹೋಗ್ತೇನೆ. ನಾನು ಮಾಡಿರುವಂಥ ವಿಡಿಯೋಗಳನ್ನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ನಿಮಗೆ ಸಮಯಾವಕಾಶ ಆದಾಗ, ಸಮಯ ಇದ್ದಾಗ ಅದನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಕನ್ನಡದಲ್ಲಿರುವಂತಹ ಪ್ರತಿಯೊಂದು ಕವಿತೆ ಇರ್ಬೋದು, ನಾಟಕ ಇರ್ಬೋದು, ಪ್ರಬಂಧ, ಇವೆಲ್ಲದರ ಅರ್ಥ, ಅದರ ಕಥೆಯ ಬಗ್ಗೆ ನೀವು ಸರಿಯಾಗಿ ತಿಳ್ಕೊಂಡ್ರೆ ನಂತರ ಅದನ್ನು ನೀವು ಓದ್ಕೊಳ್ಬೇಕು ಅಂತಿಲ್ಲ. ಪರೀಕ್ಷೆಗೆ ನಿಮಗೆ ಅದು ಸರಿಯಾಗಿ ನೆನಪಲ್ಲಿರ್ತದೆ. ನಿಮಗೆ ಏನೆಲ್ಲ ವಿವರಣೆ ಬರೀಲಿಕ್ಕೆ ನೆನಪಾಗ್ತದೋ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಅಷ್ಟು ಮಾಡಿದರೆ ಸಾಕಾಗ್ತದೆ ಸ್ನೇಹಿತರೆ. ಆರಂಭದಿಂದ ಕನ್ನಡವನ್ನು ತಯಾರಿ ಮಾಡಿಕೊಳ್ಳಿ. ಅದರಲ್ಲಿ ಬರುವಂತಹ ಎಲ್ಲ ಕವಿತೆ, ನಾಟಕದ ಅರ್ಥ, ಅದರೊಳಗಿರುವಂಥ ವಿಚಾರವನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ನಾವು ಘಟಕ 1, ಘಟಕ 2, ಘಟಕ 3ರ ಕವಿತೆಯ ಸಂಪೂರ್ಣವಾದ ಅಭ್ಯಾಸವನ್ನು ಮಾಡಿದ್ದೇನೆ. ಪುನರಾವರ್ತನ ಅಭ್ಯಾಸವನ್ನು ಕೂಡ ನಾವು ಮಾಡಿದ್ದೇವೆ. ಈಗ ನಾವು ಘಟಕ 4ರಲ್ಲಿರುವಂಥ ಕವಿತೆಯನ್ನು ನೋಡ್ತಾ ಇದ್ದೇವೆ. ಇನ್ನೊಂದು ಕವಿತೆ ನಾವು ತಿಳ್ಕೊಂಡ್ರೆ ಘಟಕ 4ರಲ್ಲಿರುವಂಥ ಕವಿತೆ ಕೂಡ ನಮಗೆ ಸಂಪೂರ್ಣ ಆಗ್ತದೆ. ಅದಾದ ನಂತರ ನಾವು ನಾಟಕ ಭಾಗಕ್ಕೆ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.